ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಗ್ರಾಮದ ಶ್ರೀ ಗೌರಸಮುದ್ರ ಮಾರಮ್ಮ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ನೂತನ ದೇವಾಲಯ ಉದ್ಘಾಟನೆ ಹಾಗೂ ಕಳಶ ಪ್ರತಿಷ್ಠಾಪನೆಯ ಸಮಾರಂಭದ ಅಂಗವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಓಬಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಈರಣ್ಣ, ಶಶಿಕುಮಾರ, ಭಾಗ್ಯಮ್ಮ, ಬೊಮ್ಮಣ್ಣ, ವಕೀಲ ಚಂದ್ರಣ್ಣ ಹಾಗೂ ಎನ್ವೈಜಿ ಅವರ ಆಪ್ತ ಸಹಾಯಕ ಬೊಮ್ಮಲಿಂಗೇಶ್ವರ ದೇವಾಲಯದ ಮುಖಂಡರಾದ ಕುಂಟು ಬೊಮ್ಮಣ್ಣ, ಗಾರೆಮನೆ ಚಂದ್ರಣ್ಣ, ಮಾರಣ್ಣ, ಪೂಜಾರಿ ಸತೀಶ, ಕುರಿ ಈರಯ್ಯ, ಬೊಮ್ಮಣ್ಣ, ಬೋಗನಹಳ್ಳಿ ಪ್ರಹ್ಲಾದ್, ಜಿಬಿ ರಾಜಶೇಖರ್, ಮುತ್ತಪ್ಪ ನಾಯಕ ಇತರರು ಹಾಜರಿದ್ದರು.
ಗೌರಿ ವಿಮಾಮಿ ಸರಳಾ ಸಪ್ತತೆ ಕಪತಿ ಸರಸ್ವತಿ.